ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ತುಂಬ ದಿನ ಆಗಿತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತ. ಹೊಸ ವರ್ಷದಿಂದ ಹೊಸ ರೆಸಿಪಿಯೊಂದಿಗೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಈ ಹೊಸ ರೆಸಿಪಿ ನಿಮಗೋಸ್ಕರ. ನಾನಿವತ್ತು ಮಾಡ್ತಾ ಇರೋದು ಹೆಸರುಬೇಳೆ ಹಲ್ವಾ. ಇದಕ್ಕೆ ಬೇಕಾಗಿರೋವಂಥದ್ದು 1 ಬೌಲ್ ಹೆಸರುಬೇಳೆ, ತುಪ್ಪ, 2 ಸ್ಪೂನ್ ಚಿರೋಟಿ ರವೆ, ದ್ರಾಕ್ಷಿ ಗೋಡಂಬಿ, ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಕೇಸರಿ, ಮತ್ತು 2 ಸ್ಪೂನ್ ಕಡಲೆ ಹಿಟ್ಟು, 1 ಬೌಲು ಬೆಲ್ಲ. ಇಲ್ಲಿ ನಾನೊಂದು ಪ್ಯಾನ್ ತೊಗೊಂಡು ಅದು ಬಿಸಿ ಆದಮೇಲೆ ಅದಕ್ಕೆ ನಾನು ಇಲ್ಲಿ ತೊಳೆದು ರೆಡಿ ಮಾಡಿಟ್ಕೊಂಡಿರೋವಂಥ ಹೆಸರುಬೇಳೆನ ಹಾಕ್ಕೊತಾ ಇದ್ದೀನಿ. ನೀವೇ ನೋಡಿ, ನಿಧಾನಕ್ಕೆ ಅದನ್ನು ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಹೆಸರುಬೇಳೆನ. ಇದ್ರ ಜೊತೆಗೆ ಇನ್ನೊಂದು ಕಡೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲ, ನಾವು ಒಂದು ಬೌಲ್ ಬೆಲ್ಲ ಏನು ತೊಗೊಂಡಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಕಾಯ್ಸೋಕೆ ಬಿಡ್ತೀನಿ. ತುಂಬ ನೀರು ಜಾಸ್ತಿ ಹಾಕಬೇಡಿ, ಒಂದು ಲೋಟದಷ್ಟು ನೀರು ಹಾಕಿ. ಮತ್ತು ಈ ಕಡೆ ಹೆಸರುಬೇಳೆನ ಸ್ವಲ್ಪ ಕೆಂಪಗಾಗೋ ಥರ ಹುರ್ಕೊಳ್ಳಿ. ಇನ್ನೊಂದು ಕಡೆ ಏನು ಬೆಲ್ಲನ ಕರಗ್ಸೋಕ್ಕಿಟ್ಟಿದ್ವಲ್ಲ ಅದನ್ನು ಅವಾಗವಾಗ ಈ ಥರ ಕೈಯಾಡ್ಸ್ಕೊತಾ ಇರಿ. ಆಮೇಲೆ ಹೆಸರುಬೇಳೆನ ಚೆನ್ನಾಗಿ ಕೆಂಪಾಗಿ ಹುರ್ಕೊಳ್ಳಿ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕೆಂಪಗಾದ್ಮೇಲೆ ಒಂದು ತಟ್ಟೆಗೆ ಅದನ್ನು ಹಾಕ್ಕೊಳ್ಳಿ, ತಣ್ಣಗಾಗಕ್ಕೆ ಬಿಡಿ. ಮತ್ತು ಅದೇ ಬಾಣಲಿಗೆ ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಸೊ ಇದಕ್ಕೆ ನೀವು ತುಪ್ಪ ಎಷ್ಟು ಆ್ಯಡ್ ಮಾಡಿದ್ರು ಅದೇನು ವೇಸ್ಟ್ ಆಗಲ್ಲ. ಮತ್ತು ಅದಕ್ಕೆ ಅದೇ ಬಾಣಲಿಗೆ ನಾವು ಹೆಸರುಬೇಳೆನ ಅಂದರೆ ಪೌಡ್ರ್ ಮಾಡ್ಕೊಂಡಿರೋದನ್ನ ಹಾಕೋಬೋದು. ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದನ್ನು ಎಲ್ಲದನ್ನು ತೆಗ್ದಿಟ್ಕೊಳ್ಳಿ ಒಂದು ಪ್ಲೇಟಿಗೆ. ಸೊ ಇನ್ನೊಂದು ಕಡೆ ನಾವೇನು ತಣ್ಣಗಾಕಿಟ್ಟಿರ್ತೀವಲ್ಲ ಹೆಸರುಬೇಳೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳಿ. ತುಂಬ ನಯಸ್ ಬೇಡ, ಸ್ವಲ್ಪ ತರಿ ತರಿ ಇದ್ದರೂ ಓಕೆ, ಚೆನ್ನಾಗಿರುತ್ತೆ. ಸೊ ಈ ಥರ ಪೌಡ್ರು ಮಾಡ್ಕೊಂಡು ಆದಮೇಲೆ ನಾವೇನು ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿರ್ತೀವಲ್ಲ ಅದೇ ಪ್ಯಾನಲ್ಲಿ ಆಲ್ರೆಡಿ ತುಪ್ಪ ಇರುತ್ತೆ, ಮತ್ತೆ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. 2 ಸ್ಪೂನ್ ತುಪ್ಪ ಹಾಕೊಂಡಾದಮೇಲೆ ಈ ಥರ 2 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಹಸಿ ಕಡಲೆ ಹಿಟ್ಟು. ಅದನ್ನು ಸ್ವಲ್ಪ ಕೈಯಾಡಿಸ್ಕೊಳ್ಳಿ, ಗಂಟಾಗಬಾರ್ದು. ಅದಾದಮೇಲೆ 2 ಸ್ಪೂನಷ್ಟು ಚಿರೋಟಿ ರವೆನ ಆ್ಯಡ್ ಮಾಡ್ಕೊಳ್ಳಿ. ಗಂಟು ಆಗದೇ ಇರೋ ಥರ ಅದನ್ನು ಚೆನ್ನಾಗಿ ಕಲಸಿ. ಅದಾದಮೇಲೆ ಈ ಥರ ಪೌಡ್ರು ಮಾಡ್ಕೊಂಡಿರ್ತೀವಲ್ಲ ಆ ಹೆಸರು ಬೇಳೆನ ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಹಂಗೆ ನಿಧಾನವಾಗಿ ಕಲಸಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಉರಿ, ಅಥವಾ ಲೋ ಫ್ಲೇಮಲ್ಲಿದ್ದರೂ ಓಕೆ. ತುಂಬ ಹೈ ಫ್ಲೇಮ್ಗೆ ಇಡಬೇಡಿ, because ಅದು ಸೀದೋಗ್ಬಿಡುತ್ತೆ. ನಾನಿಲ್ಲಿ ಮತ್ತೆ 1 ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನನಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನಾವೇನು ಬೆಲ್ಲನ ಕರಗ್ಸೋಕ್ಕಿಟ್ಟಿರ್ತೀವಲ್ಲ ಅದನ್ನು ಕೂಡ ಇದಕ್ಕೆ ಸೋಸ್ಕೊಳ್ಳಿ. ಸೊ ಯಾವತ್ತೂ ಅಷ್ಟೇ ಬೆಲ್ಲದ ಪಾಕ ಯೂಸ್ ಮಾಡೋಕ್ಕಿಂತ ಮುಂಚೆ ಅದನ್ನು ಸೋಸಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಈ ಥರ ಸೋಸ್ಬಿಟ್ಟು ಅದನ್ನು ಕೂಡ ನಿಧಾನವಾಗಿ ಕಲಿಸ್ಕೊಳ್ಳಿ. ಆದಷ್ಟು ಉರಿ ಮಾತ್ರ ಕಮ್ಮಿ ಫ್ಲೇಮಲ್ಲೇ ಇರಲಿ. ಹುರಿದಿಟ್ಕೊಂಡಿರೋವಂಥ ದ್ರಾಕ್ಷಿ ಗೋಡಂಬಿನೂ ಕೂಡ ಅದಕ್ಕೆ ಸೇರಿಸ್ಕೊಳ್ಳಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರು, ನಾನಿಲ್ಲಿ ಸ್ವಲ್ಪ ಕೇಸರಿ ಹಾಕ್ಕೊಂಡಿದ್ದೀನಿ, ಅದು ಆಪ್ಷನಲ್, ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಸೊ ಚೆನ್ನಾಗಿ ಕಲಸಿಟ್ಕೊಳ್ಳಿ. ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕೆ ಅಂದರೆ ಹೆಸರು ಬೇಳೆನ ಆಲ್ರೆಡಿ ಹುರ್ಕೊಂಡಿರ್ತೀವಿ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಸ್ವಲ್ಪ ಡ್ರೈ ಅಂತ ಫೀಲ್ ಆಯಿತು. ನೆಕ್ಸ್ಟ್ ಟೈಮ್ ಅದನ್ನು ಸರಿ ಮಾಡ್ಕೋತೀನಿ. ಈ ಥರ ಹೊಸ ತಿಂಡಿಗಳನ್ನ ನೀವು ಕೂಡ ಟ್ರೈ ಮಾಡಿ. ಮುಂದಿನ ಎಲ್ಲ ಹೊಸ ವೀಡಿಯೋಗಳಿಗಾಗಿ ನನ್ನ ಈ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಹೊಸ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. Thank you.